ಈಗಾಗಲೇ ಮಾತಾಡ್ತಕ್ಕಂಥೆಲ್ಲ ಮುಖಂಡ್ರೆ, ಗೋವಿಂದರಾಜ್ ಕಾರಜೋಳ ಸಾಹೇಬ್ರ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ರಾಜ್ಯದಲ್ಲಿ ಅವರು ಅನೇಕ ಸಾರಿ ರಾಜ್ಯವನ್ನು ಆಳಿರ್ತಕ್ಕಂಥ ಜನ ಅವರು, ಮತ್ತು ಅಭಿವೃದ್ಧಿ ಅಧಿಕಾರಿಗಳು. ಹಿಂದೆ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಯಾಗಿ, ಜಲಸಂಪನ್ಮೂಲ ಮಂತ್ರಿಯಾಗಿ ಮತ್ತು ಪಿ ಡಬ್ಲ್ಯೂ ಲೋಕೋಪಯೋಗ ಸಮಾಜದ ಅನೇಕ ಕಾರ್ಯಕ್ರಮಗಳ ಇಲಾಖೆಗಳಲ್ಲಿ ಅವರು ಕಾರ್ಯನಿರ್ತಕ್ಕಂಥ ಅನುಭವ ಇದೆ. ಮತ್ತು ಹಿಂದೆ ಅವರ ಕ್ಷೇತ್ರದಲ್ಲಿ ಮುಧೋಳ ಒಂದು ಕ್ಷೇತ್ರ, ಬಾಗಲಕೋಟೆ ಒಂದು ಬರಪೀಡಿತ ಪ್ರದೇಶ ಅದು. ಆ ಜಾಗದಲ್ಲಿ ಅವರು ಅಭಿವೃದ್ಧಿಯನ್ನ ಮಾಡಿ ಅಭಿವೃದ್ಧಿ ಏನಂತ ತೋರಿಸ್ಬೇಕಾಗುತ್ತೆ, ಹೇಗೆ ಹೇಗೆ ಹೇಳ್ತೀವಿ ಅಂದ್ರೆ ಅದಕ್ಕೆ ಕಾರಜೋಳ ಸಾಹೇಬರು. ಯಾಕಂದ್ರೆ ಆ ಕಾರಜೋಳ ಸಾಹೇಬರಿಗೆ ನಾವೇನೇ ಹೆಚ್ಚಿಗೆ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರು ಯಾವಾಗಲೂ ಒಂದು ಅಭಿವೃದ್ಧಿ ಚಿಂತೆ ಮಾಡ್ತಕ್ಕಂಥವ್ರು, ಕಾರ್ಯಕರ್ತರ ಬಗ್ಗೆ ಮತ್ತೆ ಎಲ್ಲಾ ಪಕ್ಷದ ಮುಖಂಡರ ಬಗ್ಗೆ ಚಿಂತನೆ ಮಾಡತಕ್ಕಂಥ ವ್ಯಕ್ತಿ ಅವರು. ಕೇವಲ ಹದಿನೈದು ದಿವಸದಲ್ಲಿ ಬಂದು ನಮ್ಮನ್ನ ಅವರು ಭೇಟಿ ಮಾಡದಿದ್ರು ಸಹ ನಾವೆಲ್ಲರೂ ಸಿರಾ ತಾಲೂಕು ಮತ್ತು ಪಾವಗಡ, ಚಿತ್ರದುರ್ಗ ಜಿಲ್ಲೆ ಅನೇಕ ಓಟ್ಗಳನ್ನ ಕೊಟ್ಟವ್ರನ್ನ ಗೆಲ್ಲಿಸಿದೀವಿ. ನಮ್ಮ ವಿರೋಧ ಪಕ್ಷದವರು ನೀವು ಗ್ಯಾರಂಟಿ ತರ ಸೋಲ್ತೀರ ನಾವೆಲ್ಲ ಅಂತ ಹೇಳಿದ್ರೆ ಯಾವಾಗ್ಲೂ ನಮಗೆ ಟೀಕೆ ಮಾಡೋರು ಜಯಣ್ಣವ್ರೆ. ನಾವೇನಪ್ಪ ಎರಡೂ ಪಕ್ಷದಲ್ಲೇ ಈ ತರ ಅಭ್ಯರ್ಥಿಗಳಾಗಿ ಎರಡು ಪಕ್ಷದ ಮುಖಂಡರು ಸೇರಿ ಎರಡು ಪಕ್ಷದ ಓಟ್ಗಳು ಸೇರಿ ನಾವು ಸೋಲ್ತೀವಿ ಅಂತ ನಮ್ಗೆ ಚಿಂತೆಗೀಡಾಗಿತ್ತು ನಮ್ಗೆ ಈ ಕ್ಷೇತ್ರದಲ್ಲಿ. ಏನ್ರಿ ಜಯಣ್ಣರೇ, ನಮ್ಮನ್ನ ಯಾವಾಗ ನೀವು ಸೋಲ್ತೀರಾ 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 ಅಂತ ನಮಗೂ ನಮಗೂ ನಿನ್ನ ಕೇವಲ ಮೂರು ಕ್ಷೇತ್ರದಲ್ಲಿ ನಮಗೂ ಸ್ವಲ್ಪ ಡೌಟ್ ಇತ್ತು. ನಾವೆಲ್ಲರಿಗೂ ಫೋನ್ ಮಾಡಿ ಚರ್ಚೆ ಮಾಡ್ತಿದ್ವಿ, ಏನಾಯ್ತು ಎತ್ತಾಯ್ತು ಅಂತ ಚರ್ಚೆ ಮಾಡಿ. ಯಾಕಂದ್ರೆ ಇವತ್ತು ನಮ್ಮ ದೇವ್ರು ನಮ್ಮ ಭಾಗದಲ್ಲಿ ಇದ್ದಾನೆ. ಯಾಕಂದ್ರೆ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕಾದ್ರೆ ನಮ್ಮೆಲ್ಲ ನಿಮ್ಮೆಲ್ಲ ಸಹಕಾರ, ಎರಡು ಪಕ್ಷ ಸಹಕಾರ ನಮ್ಮ ರಾಜ್ಯದಲ್ಲಿ ಇದೆ. ಗೋವಿಂದ ಕಾರಜೋಳ ಸಾಹೇಬ್ರು ಅದೃಷ್ಟವಂತರು ಅವರು. ಈ ಬಾರಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾರೆ, ಯಾಕಂದ್ರೆ ನಂಬಿಕೆ ಇದೆ ಅವ್ರ ಅನುಭವಗಳು. ಮತ್ತೆ ಯಾರನ್ನೂ ಅವರು ನಾವು ಮಂತ್ರಿ ಆದಾಗ ಅನೇಕ ಕೆಲಸಗಳ ಹತ್ರ ಹೋಗಿದ್ವಿ. ಅವ್ರಿಗೆ ಒಬ್ಬ ಸಣ್ಣ ಮನುಷ್ಯ ಹೋದ್ರು ಸಹ ನಮ್ಮನ್ನು ಮಾತಾಡ್ತಾರೆ ಅವರು. ಸಣ್ಣ ಮನುಷ್ಯರು ಹೋದ್ರು ಸಹ ಅವ್ರು ಮಾತಾಡ್ತಾರೆ ವ್ಯಕ್ತಿ. ಆ ಕುರ್ಚಿ ಖಾಲಿ ಆಗಿದೆ, ಬರ ಬರ ದಯವಿಟ್ಟು ಕುತ್ಕೊಳ್ಳಿ. ಅದಕ್ಕೆ ನಮ್ಮ ಗೋವಿಂದ ಕಾರಜೋಳ ಸಾಹೇಬರಿಗೆ ನಾವೆಲ್ಲರೂ ಕೃತಜ್ಞತೆ ಸಲ್ಲಿಸಬೇಕು. ಮತ್ತೆ ಈಗಾಗಲೇ ನಮ್ಮ ಚಿದಾನಂದಗೌಡರು ಮತ್ತು ಕಾಡಗೌಡರು ಮತ್ತು ಓಬಿಸಿಗೆ ಸೇರತಕ್ಕಂಥ ಅನೇಕ ಮನವಿಗಳನ್ನು ಕೊಡಿದೆ. ಯಾಕಂದ್ರೆ ಕಾಡಗೌಡರು ಸ್ವಾಮಿ ಕಾರಜೋಳ ಸಾಹೇಬ್ರೆ, ಈ ಕಾಡಗೌಡರು ಸುಮಾರು ಇಪ್ಪತ್ತು ವರ್ಷ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ನಮಗೆ ಯಾರೋ ಅನೇಕ ಆಶ್ವಾಸನೆ ಕೊಟ್ಟು ನಮ್ಗೆ ಏನು ಮಾಡಿಲ್ಲ ಅಂತ ಹೇಳಿ ಇವತ್ತು ಆ ಜನಾಂಗದವರು ನಮ್ಗೆ ಸ್ವಲ್ಪ ಸುಚ್ಚು ಮಾತಾಡ್ತಾರೆ ಯಾವಾಗ್ಲೂ. ಅದಕ್ಕೆ ಈ ಬಾರಿ ಏನೇ ಕಷ್ಟ ಆಗ್ಲಿ ನಾನು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೀನಿ, ಕಾಡಗೌಡರನ್ನ ಎಸ್ಟಿ ಸೇರಿಸ್ತಕ್ಕಂಥ ಪ್ರಯತ್ನ ದೊಡ್ಡ ಆಗ್ಲೇಬೇಕು. ಯಾಕಂದ್ರೆ ಮೋದಿ ಅವರು ಪ್ರಧಾನಿ ಮಂತ್ರಿ ಆದಾಗ ಮಾಡಿಲ್ಲ ಅಂದ್ರೆ ಇನ್ಯಾರ ಕೈಲಿ ಕಾರ್ಯಕ್ರಮ ಮಾಡಕ್ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನೀವೆಲ್ಲರ ಹೋರಾಟ ಮಾಡಬೇಕು. ಮತ್ತೆ ಏನು ನಮ್ಮ ಈಗ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮತ್ತು ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆ ಏನು ಬೇಡಿಕೆ ಇದಾವೆ, ಬೇಡಿಕೆ ಮೊದಲು ನಮ್ಗೆ ರೈಲು, ನೀವು ಬಿಜೆಪಿ ಯಾವಾಗ ರೈಲು ಬಿಡ್ತೀರಾ ರೈಲು ಬಿಡ್ತೀರಾ ಅಂತಾರೆ ಜನ. ಆದ್ರೆ ನಿಮ್ಮ ಕಾಲದ ರೈಲ್ ಬಿಡೋದು ಆಗ್ಬಾರ್ದು. ಯಾಕಂದ್ರೆ ನೀವು ಯಾವಾಗ ಅಭಿವೃದ್ಧಿ ಓಟ್ ಕೊಟ್ಟಂತ ಜನ, ನೀವು ಸುಳ್ಳೆಲ್ಲ ಮತ್ತೆ ನಮ್ಗೆಲ್ರೂ ಗೊತ್ತಿದೆ. ನೀವು ಆ ಕೆಲಸ ಮಾಡೇ ಮಾಡ್ತೀರಾ. ಮತ್ತು ಭದ್ರಾ ಮೇಲೆ ಇದ್ದರು, ನೀವು ಭದ್ರಾ ಮೇಲೆ ಜಲಸಂಪನ್ಮೂಲ ಸಚಿವರಾದಾಗ ನೀವು ಅದಕ್ಕೆ ಭಾರಿ ಶ್ರಮ ಹಾಕಿ ನಮ್ಮ ಚಿತ್ರದುರ್ಗ ಕೊಟ್ಟಂತ ವ್ಯಕ್ತಿ ಕಾರಜೋಳ ಸಾಹೇಬರು. ಅದಕ್ಕೆ ನೀವೆಲ್ಲರೂ ಅದಕ್ಕೆ ಭದ್ರಾ ಮೇಲೆ ನಡೆಯೋದು ರೈಲು ಮತ್ತು ಕಾಡುಗೋಡ್ರು ಮತ್ತು ಕುರ್ಚಿಗರನ್ನು ಅದಕ್ಕೆ ಒ ಬಿ ಸಿ ಸೇರ್ತಕ್ಕಂಥ ಕಾರ್ಯಕ್ರಮ ಆಗ್ಬೇಕು. ಮತ್ತು ನೀವೆಲ್ಲರೂ ತಾವರೆಕೆರೆ ಮೊನ್ನೆ ಒಂದು ಅರ್ಜಿ ಕೊಟ್ಟಿದ್ದೀವಿ ನಾವು ಹೋದಾಗ, ಅಲ್ಲಿ ಒಂದು ಮೇಲ್ಸೇತುವೆ ಮಾಡ್ಬೇಕಂತ ಹೇಳಿ ಅದು ಕಾರಜೋಳ ಸಾಹೇಬ್ರೆ ಒಂದು ಮನವಿ ಮಾಡಿದ್ರು. ಅದನ್ನು ಕೆಲಸ ಆಗ್ಬೇಕು. ಮತ್ತು ಅನೇಕ ಕೆಲಸ ಅಭಿವೃದ್ಧಿ ಕಾರ್ಯಗಳಲ್ಲಿ ಬರ್ತಾರೆ ನಮ್ಮ ಕಾರ್ಯಕರ್ತರು ಮತ್ತು ಎರಡೂ ಪಕ್ಷದ ಕಾರ್ಯಕರ್ತರು. ನಾವು ಮಲ್ತಾಯಿ ಧೋರಣೆ ತೋರಲ್ಲ ಎಸ್ ಆರ್ ಗೌಡ್ರೆ, ನಮ್ಮ ಪಕ್ಷ ಯಾವತ್ತೂ ಮಲ್ತಾಯಿ ಧೋರಣೆ ತೋರೋದಿಲ್ಲ. ಜೊತೆ ತಡ ಹಾಕ್ತೀವಿ, ಜೊತೆಗೆ ಕೆಲಸ ಮಾಡ್ತೀವಿ. ಮುಂಬರ್ತಕ್ಕ ಚುನಾವಣೆ ನಾವೆಲ್ಲರನ್ನೂ ನಿಮ್ಮ ಸೇರಿಸ್ಕೊಂಡು ಕೆಲಸ ಮಾಡ್ತೀವಿ ಅಂತೇಳಿ ವೇದಿಕೆ ಮುಖಾಂತರ ನಿಮ್ಗೆ ಅಭಿವೃದ್ಧಿ ಸೇರಿಸಿ ಕಾರಜೋಳ ಸಾಹೇಬ್ರ ಮುಂದಿನ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ ಮನವಿ ಮಾಡ್ತಾರೆ. ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.